ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಪಾಪ Haveri ಯಲ್ಲಿ Conductors ನ ಪರಿಸ್ಥಿತಿ ನಿಜಕ್ಕೂ ದಾರುಣ. ಯಾಕ್ ಗೊತ್ತಾ? ಕಂಡಕ್ಟರ್ಗೆ ರಜೆ ಬೇಕಂದ್ರೆ ಡಿಪೋ ಮ್ಯಾನೇಜರ್ಗೆ ಲಂಚ ಕೊಡ್ಬೇಕಂತೆ. ಹೌದು, Dharwad ಘಟಕದ ಕಂಡಕ್ಟರ್ ಒಬ್ರು ರಜೆ ಕೇಳಿದ್ದಕ್ಕೆ Bus Depot Manager ಒಬ್ರು ಕಂಡಕ್ಟರ್ನ ಮೇಲೆ ಹಲ್ಲೆ ಮಾಡಿದ್ದ ಘಟನೆ ಇನ್ನು ಹಸಿರಾಗಿರುವಾಗಲೇ Ranebennuru ಡಿಪೋದಲ್ಲಿ ಮತ್ತೊಂದು ಮೇಲಧಿಕಾರಿಗಳ ಕಿರುಕುಳ ನಡೆದಿರೋದು ಬೆಳಕಿಗೆ ಬಂದಿದೆ. ತನಗೆ ನ್ಯಾಯಯುತವಾಗಿ ಸಿಗಬೇಕಾದ ರಜೆ ಮಂಜೂರು ಮಾಡಲು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ Ranebennuru depot manager RS Santosh ಲಂಚದ ಬೇಡಿಕೆ ಇಟ್ಟಿದ್ದಾರೆ ಅಂತ ಆರೋಪಿಸಿ ನಿರ್ವಾಹಕ ವೆಂಕಣ್ಣ ಹುಳಿಯಾಚಿ Court ಮೆಟ್ಟಿಲೇರಿದ್ದಾರೆ. ಮೇಲಧಿಕಾರಿಯ ಧೋರಣೆಯಿಂದ ಬೇಸತ್ತು ತನಗೆ ನ್ಯಾಯ ಕೊಡಿಸುವಂತೆ ಕೋರಿ ವೆಂಕಣ್ಣ ಅನ್ನೋರು ರಾಣೆಬೆನ್ನೂರಿನ ಎರಡನೇ ಹೆಚ್ಚುವರಿ JMFC ನ್ಯಾಯಾಲಯದ ಮೊರೆ ಹೋಗಿದ್ದು, ಪ್ರಾಮಾಣಿಕವಾಗಿ ನಾವು ದುಡಿದ್ರೂ ನಮ್ಮ ಹಕ್ಕಿನ ರಜೆಗಾಗಿ ಮೇಲಧಿಕಾರಿಗಳಿಗೆ ಲಂಚ ಕೊಡಬೇಕಾದ ಅನಿವಾರ್ಯತೆ ಸಂಸ್ಥೆಯಲ್ಲಿ ನಿರ್ಮಾಣವಾಗಿದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದಕ್ಕೂ ಮೊದಲು ವೆಂಕಣ್ಣ ಮೇಲಧಿಕಾರಿಗಳ ವರ್ತನೆಯನ್ನ ಸ್ಥಳೀಯ ಶಾಸಕರೂ ಆಗಿರುವ ವಿಧಾನಸಭಾಧ್ಯಕ್ಷ ಕೆಬಿ ಕೋಳಿವಾಡ ಹಾಗೂ ಡಿವೈಎಸ್ಪಿ ಅನಿಲ್ ಕುಮಾರ್ ಭೂಮರೆಡ್ಡಿಯವರ ಗಮನಕ್ಕೆ ತಂದಿದ್ರು. ಆಗ ಇಬ್ರು ರಾಜಿ ಮಾಡಿಕೊಳ್ಳುವಂತೆ ಸೂಚಿಸಿದ್ದ ಕೋಳಿವಾಡ ಹಾಗೂ ಪೊಲೀಸ್ ಅಧಿಕಾರಿಯೊಬ್ರು ಘಟನೆಗೆ ತಾತ್ಕಾಲಿಕವಾಗಿ ತೇಪೆ ಹಾಕಿದ್ರು. ಆದ್ರೆ ಡಿಪೋ ಮ್ಯಾನೇಜರ್ ಸಂತೋಷ್ ಅವರು ತಮ್ಮ ಹಳೆ ಚಾಳಿಯನ್ನ ಮುಂದುವರೆಸಿದ್ದು, ರಜೆ ಪಡೆಯುವ ಸಂದರ್ಭದಲ್ಲಿ ಲಂಚದ ಹಣಕ್ಕಾಗಿ ಪದೇ ಪದೇ ಬೇಡಿಕೆ ಇಡ್ತಾ ಇದ್ದಾರೆ. ಒಂದು ಬಾರಿ ಲಂಚ ಕೇಳೋದಿಲ್ಲ, ಪ್ರತಿ ತಿಂಗಳು 2000 ರೂಪಾಯಿ ಲಂಚ ಕೊಡಬೇಕು ಅಂದ್ರೆ ಮಾತ್ರ ಸಾಕಷ್ಟು ರಜೆ ಮಂಜೂರು ಮಾಡಲಾಗತ್ತೆ ಅಂತ ಸಂತೋಷ್ ಅವರು ಹೇಳ್ತಾ ಇದ್ರಂತೆ. ಈ ಕಾರಣದಿಂದಾನೇ ನಾನು Court ಮೆಟ್ಟಿಲೇರಿದ್ದೇನೆ ಅಂತ ವೆಂಕಣ್ಣ ಸ್ಪಷ್ಟಪಡಿಸಿದ್ದಾರೆ. ಈ ಲಂಚದ ಭೂತ ಯಾರನ್ನೂ ಬಿಡೋದಿಲ್ಲ ಅಂತ ಅನ್ಸುತ್ತೆ. ಕೂತ್ರೆ ನಿಂತ್ರೆ ಲಂಚ ತಗೋತಾರೆ. ನಮ್ಮ ಯಾವುದೇ ಒಂದು ಕೆಲ್ಸ ಆಗ್ಬೇಕಂದ್ರೂ ಸರ್ಕಾರಿ ಕಚೇರಿಗಳಿಗೆ ಹೋದ್ರೆ ಸಾಕು ಲಂಚ ಕೊಡ್ಬೇಕು. ಲಂಚ ಕೊಟ್ಟಿಲ್ವಾ ನಮ್ ಕೆಲ್ಸ ಆಗಲ್ಲ. ಇದೀಗ ಇಲ್ಲೂ ಕೂಡ Bus Depot ಮ್ಯಾನೇಜರ್ಗೆ ಲಂಚ ಕೊಟ್ರೆ ಮಾತ್ರ ಕಂಡಕ್ಟರ್ಗೆ ರಜಾ ಸಿಗತ್ತಂತೆ. ನಿಜಕ್ಕೂ ಪಾಪ Haveri ಯಲ್ಲಿ ಕಂಡಕ್ಟರ್ಗಳ ಪಾಡು ಹೇಳತೀರದು. ಇಂಥ ಲಂಚಕೋರರನ್ನ ಆದಷ್ಟು ಬೇಗ ಸರ್ಕಾರ ಮಟ್ಟ ಹಾಕ್ಬೇಕು, ಇಲ್ಲ ಅಂತಂದ್ರೆ ತುಂಬಾನೇ ಕಷ್ಟ. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಗೇನಾದ್ರೂ ಇದ್ರ ಬಗ್ಗೆ ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.